ಮಾಧ್ಯಮ ಮಿತ್ರರೆಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಕೃಷ್ಣಪ್ಪ ಅಂತ, ದೊಡ್ಡ ಮಾದೇನಹಳ್ಳಿ ನಮ್ಮ ವಾಸಸ್ಥಳ. ಪ್ರಸ್ತುತ ಜಾಂಬವಂತ ಸ್ವಾಮಿ ದೇವಸ್ಥಾನ ಅಭಿವೃದ್ಧಿ ಮತ್ತು ಸೇವಾ ಟ್ರಸ್ಟ್ ಆವಣಿ, ಮುಳಬಾಗಲ್ ತಾಲೂಕು ಅಧ್ಯಕ್ಷನಾಗಿದ್ದೀನಿ. ಈಗ ನಮ್ಮ ಕೊಲೀಗ್ಸ್ ಎಲ್ಲ ಇಲ್ಲಿದ್ದಾರೆ. ಹೆಸರು ಹೇಳೋಣ.
ಹೇಳಿ ಸರ್, ಹೇಳಿ ಪರಿಚಯ ಮಾಡಿ.
CRP Venkatesh Virupakshi ಅವರು ಉಪಾಧ್ಯಕ್ಷರು, MS ನಾರಾಯಣಸ್ವಾಮಿಯವರು ಮುಳಬಾಗಲ್ ಟೌನ್ನವರು ಖಜಾಂಚಿಗಳು, ಮುನಿಯಪ್ಪ ಬೆಟ್ಗೇರಹಳ್ಳಿ ಟ್ರಸ್ಟ್ನ ಸದಸ್ಯರು, ವೆಂಕಟರಮಣಪ್ಪ ಪಿಚ್ಚುಗೊಂಡ್ಲಹಳ್ಳಿ ಆವಣಿ ಹತ್ರ ಅವರು ಕೂಡ ಟ್ರಸ್ಟ್ನ ಸದಸ್ಯರು. ನಾಳೆ ಮಾರ್ಚ್ 4ನೇ ತಾರೀಕು ಜಾಂಬವಂತ ಸ್ವಾಮಿಯ ಪ್ರಥಮ ಪೂಜೆ ಇರುತ್ತೆ. ಇದು ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಜಾತ್ರೆಯ ಪ್ರಥಮ ಪೂಜೆ ಆಗಿರುತ್ತೆ. ಪ್ರತಿ ವರ್ಷನೂ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಜಾತ್ರೆಗೆ ಪ್ರಥಮ ಪೂಜೆ ಆದಿಜಾಂಬವಂತ ಸ್ವಾಮಿಗೆ ಅರ್ಪಿಸಿ ನಂತರ ಎಲ್ಲ ಕಾರ್ಯಕ್ರಮಗಳು ನಡೆಯುವಂಥ ಪದ್ಧತಿ. ಇದು ಬಹಳ ಪುರಾತನವಾದದ್ದು. ಬಹಳ ಹಿಂದಿನ ಕಾಲದಿಂದಲೂ ಸೀತಾಮಾತೆಗೆ ರಕ್ಷಕನಾಗಿ ಬಂದಿರುವಂಥ ಜಾಂಬವಂತನ ಗುಡಿ ಇದು. ಇಷ್ಟು ದಿನ ಮಾಮೂಲಿ ಒಂದು ಕಲ್ಲಿಗೆ ಪೂಜೆ ಮಾಡ್ಕೊಂಡು ಬರ್ತಾ ಇದ್ವಿ. 2015ರಲ್ಲಿ ದೇವಸ್ಥಾನದ ಪುರೋಭಿವೃದ್ಧಿಯಾಗಿ ಪ್ರತಿಷ್ಠಾಪನೆ ಮಾಡಿಸಿ ಆವತ್ತಿನಿಂದ ಸುಸೂತ್ರವಾಗಿ ವೈಭವವಾಗಿ ಎಲ್ಲರ ಮೆಚ್ಚುಗೆಗೆ ಪಾತ್ರ ಆಗಿರುವಂಥ ಕಾರ್ಯಕ್ರಮ ನಡೀತಾ ಇದೆ. ದಯವಿಟ್ಟು ನಿಮ್ಮೆಲ್ಲರ ಕೂಡ ಸಹಕಾರ ನಮಗೆ ಬೇಕು, ಪ್ರಚಾರ ಆಗಬೇಕು. ಜನಾಂಗದ ಎಲ್ಲ ಭಕ್ತಾದಿಗಳ ಸರ್ವರಿಗೂ ಆದರದ ಸ್ವಾಗತ, ಸುಸ್ವಾಗತ.